ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ? ಕರ್ಣ ತನ್ನ ಅಪ್ಪನ್ನ ಕೈ ಬಿಟ್ಬಿಟ್ನ? ಅಪ್ಪ ಮಗನ ಕೋಪದಿಂದ ಈ ಕಡೆ ಅಪ್ಪ ರೆಸಿಗ್ನೇಷನ್ ಕೊಡೋ ಸಂದರ್ಭ ಬಂದರೂ ಕೂಡ ಕರ್ಣ ಮನೆಯವ್ರ ಜೊತೆ ನಿಲ್ಲೇ ಇಲ್ವಾ? ಅಪ್ಪನ ಪರ ನಿಂತ್ಕೊಳ್ಳೇ ಇಲ್ವಾ? ಖಂಡಿತವಾಗ್ಲೂ ಆ ರೀತಿ ಕರ್ಣ ಮಾಡೋಕ್ಕೆ ಸಾಧ್ಯನಾ? ತಮ್ಮ ನಡುವೆ ಏನೇ ಇದ್ರೂ ಕೂಡ, ತನ್ನ ಕುಟುಂಬವನ್ನು ಯಾರೇ ಕೆಣಕಿದ್ರು ಕೂಡ ಕರ್ಣ ಸುಮ್ಮನೆ ಬಿಡೋನಲ್ಲ. ಅಂಥದ್ರಲ್ಲಿ ಅಪ್ಪನ ವಿಷಯಕ್ಕೆ ಬಂದರೆ ಸುಮ್ಮನೆ ಬಿಡ್ತಾನ? ಖಂಡಿತ ಇಲ್ಲವೇ ಇಲ್ಲ. ಹಾಗಾದರೆ ಏನಾಗುತ್ತೆ ಮುಂದೆ? ಈ ಕಡೆ ಕರ್ಣನ ಭರಾಟೆ ಅಬ್ಬರಕ್ಕೆ ವಿನಯ್ ತಲೆ ತೂಗ್ಲೇಬೇಕಾಗಿದೆ, ತಲೆ ತಗ್ಗಿಸ್ಲೇಬೇಕಾಗಿದೆ. ಅಂಥದ್ದು ಏನಪ್ಪ ಆಯಿತು? ಫೈನಲಿ ಆ ವಿನಯನ್ನ ತೆಗ್ದದ್ದ ಈ ಕಡೆ ಅಪ್ಪನ್ನ ಒಂದು ಡೈರೆಕ್ಟರ್ ಜಾಗಕ್ಕೆ ಮಗದೊಮ್ಮೆ ಕೂರ್ಸೋಕೆ ಮುಂದಾಗ್ತದಾನೆ ಕರ್ಣ. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಇಲ್ದಿರೋ ಸಮಯದಲ್ಲಿ ವಿನಯ್ ಮನೆಗೆ ಬರ್ತಾರೆ. ವಿನಯ್ ಮನೆಗೆ ಬಂದದ್ದೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಡೈರೆಕ್ಟರ್ ಜಾಗದಲ್ಲಿ ಮುಂದುವರಿಯೋಗಿಲ್ಲ, ಬೋರ್ಡ್ ಮೀಟಿಂಗಲ್ಲಿ ನಿಮಗೆ ಅವಮಾನ ಆಗತ್ತೆ ಅನ್ನೋ ಒಂದೇ ಕಾರಣಕ್ಕೆ ಇಲ್ಲೇ ಬಂದು ಹೇಳ್ತಾ ಇದ್ದೀನಿ, ನಿಮಗೆ ಯೋಗ್ಯತೆ ಇಲ್ಲ, ನೀವು ಕೆಳಗಡೆ ಇಳಿದು ಬಿಡಿ ಅಂತ. ಯಾಕೆ ರೀತಿ ಮಾತಾಡ್ತಾ ಇದ್ಯಾ? ಓದ್ಕೊಂಡು ಬಂದದ್ದು ಮಾತ್ರಕ್ಕೆ ಎಲ್ಲ ಗೊತ್ತು ಅಂತ ಮೆರಿಬೇಡಪ್ಪ ಅಂತ ಹೇಳ್ತಿದ್ದಾರೆ. ಅಲ್ಲೂ ಕೂಡ ಶತ್ರುಗಳನ್ನು ಕೂಡ ಮರ್ಯಾದೆ ಕೊಟ್ಟೆ ಮಾತನಾಡಿಸ್ತಿದ್ದಾರೆ ರಾಜೇಂದ್ರ ಪ್ರಸಾದ್. ನಿಮ್ಗೇನು ಯೋಗ್ಯತೆ ಇದೆ ಅಂತ ಹೇಳ್ತಿದ್ರೆ, ಕರ್ಣ ಬಂದರೆ ನಿನ್ನ ಕತೆ ಮುಗಿಯತ್ತೆ ಅಂತ ಮನೆಯವ್ರು ಎಚ್ಚರಿಸಿದ್ರೆ ಯಾವ ಕರ್ಣ? ಅಪ್ಪ ಮಗನ ಸಂಬಂಧನೇ ಚೆನ್ನಾಗಿಲ್ವಂತೆ, ಅಪ್ಪ ಮಗ ಮಾತೇ ಆಡೋಲ್ವಂತೆ. ಅಂಥದ್ರಲ್ಲಿ ಯಾವ ಕರ್ಣ ಬರ್ತಾನೆ, ಏನು ಮಾಡ್ಕೋತಾನೆ ಅವನು? ಅಂಥದ್ರಲ್ಲಿ ಈ ಅಪ್ಪ ಬೇರೆ ಹುಚ್ಚುಚ್ಚುಂತಾರ ಹೆಂಡತಿ ಹೆಂಡತಿ ಅಂತ ಮೊದಲನೇ ಹೆಂಡತಿ ಇಟ್ಕೊಂಡು ಅಲಿತಾ ಇರ್ತಾರೆ. ಇಂಥವರೆಲ್ಲ ನಡ್ಸೋಕ್ಕಾಗತ್ತಾ? ನೋಡ್ತಾ ಇರಿ, ಫಾರಿನ್ ಡೆಲಿಗೇಟ್ಸ್ನ ಕರ್ಕೊಂಡು ಬಂದು ಯಾವ ರೀತಿ ಕಂಪ್ನಿನ ಮೇಲಕ್ಕೆ ತೊಗೊಂಡು ಬರ್ತೀನಿ. ಓಬೇರಾಯನ್ ಕಾಲದಲ್ಲಿ ಇಟ್ಕೊಂಡೆ ಈ ರೀತಿ ಎಲ್ಲ ಆಡ್ತಿರಲ್ರಿ, ಮೊದಲು ಕೆಳಗಡೆ ಇಳೀರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ವ್ಯಕ್ತಿ ಹೇಳಿ ಎಚ್ಚರಿಕೆ ಕೊಟ್ಟು ಹೋಗ್ತಾರೆ, ನಂತರ ಕುಸ್ತೋಗಿದ್ದಾರೆ. ಬಟ್ ಇಲ್ಲಿ ಆಗಿದ್ದ ಪ್ರತಿ ವಿಷಯನ ಕೂಡ ಸಾಹಿತ್ಯ ಕರ್ಣಂಗೆ ತಿಳಿಸಿದಾಳೆ. ಅದೇ ಕಾರಣಕ್ಕೆ ಕರ್ಣ ಫುಲ್ ರಬ್ಬಲ್ ಆಗಿದೆ, ಮನೆಗೆ ಹೊರಟು ಬರ್ತಿದ್ದಾರೆ. ಅದರ ನಡುವೆ ಈ ಕಡೆ ಸಾಹಿತ್ಯ ಕೂಡ ಮನೆಗೆ ಬಂದಿದ್ದಾಳೆ. ಆಲ್ರೆಡಿ ಅಲ್ಲಿ ಅವರ ಚಿಕ್ಕಮ್ಮ ಅವರ ಚಿಕ್ಕು ಹತ್ರ ಚಾಡಿ ಹೇಳಿದ್ದಾಗಿದೆ. ತನ್ನ ಮಗಳು ಎಂಥವಳು ಅಂತ ಗೊತ್ತಿದ್ರು ಕೂಡ ಅವರ ಹೆಂಡತಿ ಹೇಳ್ತಿರೋ ನಳಿನ ಮಾತನ್ನ ಪರಿಸ್ಥಿತಿಗೆ ಕಟ್ಟು ಬಿದ್ದಂಥ ವೆಂಕಟೇಶ್ ನಂಬೋಕೆ ಶುರು ಮಾಡ್ಕೊಂಡಿದ್ದಾರೆ. ಈ ಕಡೆ ಸಾಹಿತ್ಯ ಪಾಪ ತನ್ನ ಚಿಕ್ಕುಗೆ ಸಹಾಯ ಆಗಲಿ ಅನ್ನೋ ಒಂದೇ ಕಾರಣಕ್ಕೆ ಕೆಲ್ಸಕ್ಕೆ ಹೋಗೋಕೆ ನಿರ್ಧಾರ ಮಾಡಿದ್ಲು. ಚಿಕ್ಕು ಬೇಡ ಅಂದಾಗ ಸುಮ್ಮನೆ ಆದ್ಲು. ಬಟ್ ನಳಿನವರ ಆಟದಿಂದಾಗಿ ಬೆನ್ನೊಂದು ಹಿಂದೊಂದು ಮುಂದೊಂದು ನಾಟಕ ಮಾಡ್ತಾ ಸಾಹಿತ್ಯನ ನಿಮ್ಮ ಚಿಕ್ಕುಗೆ ನಾನು ಹೇಳ್ತೀನಿ, ಅವ್ರು ಏನೋ ಹೇಳ್ತಾರೆ, ಮನೇಲಿ ತುಂಬ ಕಷ್ಟ ಇದೆ, ಹೋಗು ಮಗಳೇ ಅಂತ ಹೇಳಿ ಕಳಿಸಿ, ಈ ಕಡೆ ನಾನು ಎಷ್ಟೆಲ್ಲ ಹೇಳಿದೆ ಕೇಳಿಕೊಂಡೆ, ಆದರೂ ಕೂಡ ಏನು ಆ ಚಿಕ್ಕು ನಡ್ಸೋದ್ರಲ್ಲಿ ಮನೆ ನಡೆದು ಬಿಡುತ್ತಾ? ಅವ್ರಿಗೆ ಎಲ್ಲಿ ಯೋಗ್ಯತೆ ಇದೆ? ಕೂತ್ಕಡೆ ಕೂತ್ಕೋತಾರೆ, ತಿಂತಾರೆ, ಉಣ್ತಾರೆ, ಬೇಜವಾಬ್ದಾರಿ ಮನುಷ್ಯ, ಅವರನ್ನೆಲ್ಲ ನಂಬ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ಅವ್ರಿಗೆ ಯೋಗ್ಯತೆನೇ ಇಲ್ಲ ನಮ್ಮ ಸಾಕೋದಕ್ಕೆ, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ಬಿಟ್ಲು ಗೊತ್ತಾ ಹಗುರವಾಗಿ ಅಂತ ಹೇಳಿ ಚಾಡಿ ಹೇಳ್ಬಿಟ್ಟಿದ್ದಾರೆ ಸಾಹಿತ್ಯ ಮೇಲೆ ನಳಿನ ಅವರು. ಇದರಿಂದ ವೆಂಕಟೇಶ್ ಅವರು ಕುಡಿತಿದ್ದಾರೆ ಕುಡಿತಿದ್ದಾರೆ, ಮನೇಲೇ ಕುಡಿಯೋಕೆ ಶುರು ಮಾಡ್ಕೊಂಡಿದ್ದಾರೆ. ನನ್ನ ಸಾಹಿತ್ಯ, ನನ್ನ ಮಗಳು ಸಾಹಿತ್ಯ ಎಂಥ ಕೆಲಸ ಮಾಡಿಬಿಟ್ಲ, ನಾನು ನಿಜವಾಗ್ಲೂ ಅಷ್ಟು ಬೇಜವಾಬ್ದಾರಿ ಅವನ, ಅಷ್ಟು ಸೋಂಬೇರಿನ ಮನೇಲಿ ಕುತ್ಕೊಂಡು ಕೈಲಾಗ್ದೊಂದು ರೀತಿ ಇಂತೆಲ್ಲ ಮಾತುಗಳನ್ನ ನಮ್ಮ ಸಾಹಿತ್ಯ ಆಡ್ಬಿಟ್ಲ ಅಂತ ಹೇಳಿ ತುಂಬ ನೊಂದ್ಕೂತಿದ್ದಾರೆ. ಕನ್ನಡಿ ನೋಡ್ಕೊಂಡಿದ್ದೆ, ವಿಶ್ವನಾಥಣ್ಣ ಈ ರೀತಿ ಇದ್ದಾಗ ಈ ಮನೆ ಹೀಗಿರಲಿಲ್ಲ, ಯಾವ ರೀತಿ ಸಾಕ್ತಿದ್ದ, ಆದರೆ ಇವತ್ತು ನಾನು ಇಂಥ ಒಂದು ಪರಿಸ್ಥಿತಿಗೆ ತಳ್ಳಿ ಇಂಥ ಮಾತುಗಳನ್ನ ಕೇಳಬೇಕಾಯ್ತಾ ಅಂತ ಅಂದ್ಕೊಂಡಿದ್ದೆ. ಮನೆಯಿಂದ ಹೊರಡ್ತಿದ್ದಾರೆ, ಎಲ್ಲಿಗೆ ಏನು ಅಂತ ಹೇಳುತ್ತಾನೆ ಇಲ್ಲ. ಹೋಗಿದ್ದು ಎಲ್ಲಿಗೆ? ಫೈನಲಿ ಜೂಜಾಡೋದಕ್ಕೆ, ಕುಡಿಯೋದಕ್ಕೆ. ನಂತರ ಈ ಕಡೆ ಸಾಹಿತ್ಯ ಮನೆಗೆ ಬಂದಾಗ ಎಲ್ಲಿ ಹೋದ್ರು ಏನು ಅಂತ ಗೊತ್ತಿಲ್ಲ. ಚಿಕ್ಕಪ್ಪ ಮನೆಗೆ ಬರೋಷ್ಟರಲ್ಲಿ ಬೆಳಗ್ಗೆ ಆಗ್ಬಿಟ್ಟಿದೆ. ಏನು ಚಿಕ್ಕಪ್ಪ ರಾತ್ರಿ ಪೂರ ಮನೆಗೆ ಬರಲಿಲ್ವಲ್ಲ, ಎಲ್ಲಿ ಹೋಗಿದ್ರಿ ಅಂತ ಹೇಳ್ತಿದ್ರೆ ಈ ಕಡೆ ಮಗ ಸ್ವರೂಪ್ಗೆ ಬಟ್ಟೆಗಳನ್ನ ಎಲ್ಲರಿಗೂ ಕೊಡು ಅಂತ ಹೇಳ್ತಿದ್ದಾರೆ. ಎಲ್ರಿಗೂ ಕೂಡ ಬಟ್ಟೆಗಳನ್ನ ತೊಗೊಂಡು ಬಂದಿದ್ದಾರೆ. ಚಿಕ್ಕು ಎಲ್ಲಿಂದ ದುಡ್ಡು ಬಂತು, ಎಲ್ಲಿ ಹೋಗಿದ್ರೆ ರಾತ್ರಿ ಪೂರ ಅಂತ ಮಗಳು ಕೇಳ್ತಾ ಇದ್ದಾಳೆ ಈ ಕಡೆ ಸಾಹಿತ್ಯ. ಆದರೆ ನಮಗೂ ಕೂಡ ಯೋಗ್ಯತೆ ಇದೆ, ಮನೆ ನಡ್ಸೋಕ್ಕಾಗತ್ತೆ, ಏನು ಅಷ್ಟು ಕೈಲಾಗ್ದವನು ಅಂತ ಅನ್ಕೋಬೇಡ, ಇನ್ನೂ ಈ ಒಂದು ರಟ್ಟೆಲಿ ಮುಷ್ಟಿಲಿ ಬಲ ಇದೆ ಅಂತ ಹೇಳ್ತಿದ್ದಾರೆ. ಯಾಕೆ ಚಿಕ್ಕು ಈ ರೀತಿ ಮಾತಾಡ್ತಿದ್ದಾರೆ ಅಂತ ಅವಳಿಗೆ ಅರ್ಥನೇ ಆಗೋದಿಲ್ಲ. ನಂತರ ಫುಲ್ ಸಿಟ್ಟು ಮಾಡಿಕೊಂಡೇ ಅಲ್ಲಿಂದ ಹೋಗ್ತಾರೆ. ನಂತರ ಈ ಕಡೆ ಮನೆಗೆ ಏನಿದು ಏನಾಗ್ತದೆ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ರೆ ಆಯಿ ಬಂದಿದ್ದೆ, ಹೌದು ಇದೆಲ್ಲ ಆಗಿದೆ ನಿನ್ನ ಗಂಡನಿಂದ, ನೀನೇನೋ ಮಾತಾಡಲ್ಲ, ಸುಮ್ಮನೆ ಇರ್ತೀಯ, ನಿಮ್ಮ ಹೆಂಡತಿ ಹೆಂಡತಿ ಅಂತ ಮೊದಲನೇ ಹೆಂಡತಿ ಗೋಸ್ಕರ ಹುಚ್ಚಿನ ಥರ ತಿರುಗ್ತಾ ನೋಡಿದ್ರೆ ಇವತ್ತು ನಿಮ್ಗೆ ಯಾವ ಸ್ಥಿತಿ ಬಂತು ಅಂತ ಹೇಳಿ ಆಡ್ತಿದ್ದಾರೆ. ದಯವಿಟ್ಟು ಈ ರೀತಿ ಅಂತ ಮಾತುಗಳನ್ನೆಲ್ಲ ಮಾತನಾಡಬೇಡಿ ಅಂತ ಮಗಳು ಅರುಂಧತಿ ಹೇಳ್ತಾ ಇದ್ದಾರೆ. ಅದರ ನಡುವೆ ಈ ಕಡೆ ಪಾಪಮ್ಮಜ್ಜಿ ಕೂಡ ಈ ರೀತಿ ಎಲ್ಲ ಮಾತನಾಡೋದು ತಪ್ಪು ಅಂತಿದ್ದಾಗೆ ಅಲ್ಲಿಗೆ ಕರ್ಣ ಬರ್ತಾರೆ. ಕರ್ಣ ಬಂದಿದ್ದೆ ಏನಾಯ್ತು ಏನು ಅಂದಾಗ, ಕರ್ಣ ನೀನು ಇಲ್ದಿರೋ ಸಮಯದಲ್ಲಿ ಆ ಹುಡುಗ ಯಾರೋ ವಿನಯ್ ಅಂತೆ ಪಾರ್ಟ್ನರ್ ಅಂತೆ ಬಂದು ಹೇಗೆಲ್ಲ ನಮ್ಮ ರಾಜುಗೆ ಮಾತಾಡಿದ್ರು ಗೊತ್ತಾ, ನಮ್ಮ ರಾಜೇಂದ್ರ ತಲೆ ತಗ್ಗಿಸ್ಬಿಟ್ರು, ನಮಗೆ ಎಷ್ಟೇ ಹೇಳಿದ್ರು ಕೂಡ ಕೇಳಲೇ ಇಲ್ಲ, ನಮ್ಮ ಮುಂದೆ ನಮ್ಮ ರಾಜೇಂದ್ರನ ಎಷ್ಟು ಇನ್ಸಲ್ಟ್ ಮಾಡಿದ್ರು ಗೊತ್ತಾ, ಡೈರೆಕ್ಟರ್ ಜಾಗದಿಂದ ಕೆಳಗಿಳಿಬೇಕು ಅಂತ ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಹೌದಲ್ವಾ, ಅವರು ಹೆಂಡತಿ ಜೊತೆ ತಿರುಗ್ತಿದ್ದಾಗೆ ತಾನೇ ಈ ರೀತಿ ಆಗಿದ್ದು ಅಂತ ಒಂದಷ್ಟು ಮಾತುಗಳು ನಡೆಯುತ್ತೆ. ಅದರ ನಡುವೆ ಈ ಕಡೆ ಕರ್ಣ ಕೂಡ ಕೋಪ ಮಾಡ್ಕೊಂಡಿದ್ದೆ, ಸರಿ ಏನು ಬೇಕಿದ್ರು ಮಾಡ್ಕೊಳ್ಳಿ, ಅವ್ರು ಹೇಳ್ದಾಗೆ ರೆಸಿಗ್ನೇಷನ್ನ ಕೊಟ್ಬಿಡಿ ಅಂತ ಹೇಳ್ತಾರೆ. ಈ ಕಡೆ ಅರುಂಧತಿಯವರೇ ಶಾಕ್ ಆಗ್ಬಿಡ್ತಾರೆ, ಮಖ ಏನಪ್ಪ ಈ ರೀತಿ ನಡ್ಕೊಂಡ್ಬಿಟ್ಟ ಅಂತ. ನಂತರ ಸಾಹಿತ್ಯ ಬೆಳಗ್ಗೆ ಆಗಿದೆ, ಆಫೀಸಿಗೆ ಬರಬೇಕಾಗಿದೆ, ರಾಜೇಂದ್ರ ಅವರ PA ಆಗಿರೋದ್ರಿಂದ ಬಾ ಚಿಕ್ಕಗೆ ಹೇಳಿ ಹೋಗೋಣ ಅಂತ ಅಂದ್ಕೊಂಡ್ರೆ ಆಲ್ರೆಡಿ ಚಿಕ್ಕು ಮಲ್ಕೊಂಡಿದ್ದಾರೆ, ಎಬ್ಸಿ ಹೋಗಿ ಹೇಳೋಣ ಅಂತ ಸ್ವರೂಪ್ ಮತ್ತು ಅವಳು ಇಬ್ಬರು ಕೂಡ ಹೋಗ್ತಾರೆ. ಆದರೆ ಅಷ್ಟರಲ್ಲಿ ನಳಿನ ಮತ್ತು ಗ್ರೀಷ್ಮ ಬಂದಿದ್ದೆ ಈ ಕಡೆ ಸಾಹಿತ್ಯನ ಕರ್ಕೊಂಡೋಗಿ, ಏನು ಮಾಡ್ತಿದ್ಯಾ ನೀನು, ಮಲ್ಕೊಂಡಿದ್ದಾರೆ, ಈಗ ತಾನೇ ಕೋಪ ಮಾಡ್ಕೊಂಡಿದ್ದಾರೆ, ಮತ್ತೆ ರೇಗೋದಿಲ್ವಾ, ಫಸ್ಟ್ ಟೈಮ್ ನೀನು ಕೆಲ್ಸಕ್ಕೆ ಹೋಗ್ತಿದ್ಯಾ, ಕೆಲ್ಸಕ್ಕೆ ಹೋಗೋ ದಿನಾನೇ ಅವರಿಂದ ಮಂಗಳಾರತಿ ಬೇಕಾ, ನಾನು ಹೇಳ್ಕೊತೀನಿ ಅವ್ರಿಗೆ, ನೀನು ಹೋಗಮ್ಮ ಅಂತ ಪೂಸಿ ಹೊಡೆದು ಕಳಿಸ್ತಾರೆ. ಈ ಕಡೆ ಸ್ವರೂಪ್ಗೆ ಅನುಮಾನ, ಏನು ಮಾಡ್ತಿದ್ದಾರೆ ಇವರು, ಅಪ್ಪನ ಎಬ್ಸೋಗಿ ಬಿಡಲಿಲ್ಲ, ಅಪ್ಪನ ಜೊತೆ ಮಾತಾಡೋಕೆ ಬಿಡ್ತಿಲ್ಲ, ಅಕ್ಕಂಗೇನೋ ಹೇಳಿದ್ರಲ್ಲ ಅಂತ ಬಂದು ಕೇಳಿದಾಗ ಏನು ಮಾತಾಡ್ತಿದ್ರಿ ಗುಟ್ ಗುಟ್ಟಾಗಿ ಅಕ್ಕನ ಜೊತೆ ಏನು ಹೇಳಿ ಕಳ್ಸಿದ್ರಿ ಅಂತಂದ್ರೆ, ಯಾವಾಗಲೂ ನಿನಗೆ ನಿನ್ನ ಅಕ್ಕ ಅಮ್ಮನ ಮೇಲೆ ಅನುಮಾನ ಅಲ್ವಾ, ನೀನೊಬ್ಬ ಮಗನ ಹಾಗೆ ಹೀಗೆ ಅಂತ ರೇಗ್ತಾರೆ. ಬಟ್ ಸ್ವರೂಪ್ಗಂತೂ ಅನುಮಾನ ಇದೆ. ನಂತರ ಮನೆಗೆ ಹೋಗ್ತಿದ್ದಾಗೆ ಕರ್ಣನ ಮಾತಾಡ್ಸೋಕೆ ಬಿಡ್ತಾ ಇಲ್ಲ ಈ ಕಡೆ ಸಿಂಚು ಎಲ್ಲರೂ ಕೂಡ, because ಕೋಪ ಟೈಮಲ್ಲಿ ಮಾತಾಡೋದು ಬೇಡ ಅಂತ ಸಾಹಿತ್ಯಗೂ ಹೇಳ್ತಾರೆ. ನಂತರ ಈ ಕಡೆ ಕರ್ಣ ಬರ್ತಿದ್ದಾಗೆ ಈ ಕಡೆ ಭರತ್ಗೆ ಒಂದು ಮಾತು ಹೇಳ್ತಾನೆ, ನಾನೀಗ ಹೋಗ್ತಾ ಇದ್ದೀನಿ, ಎಲ್ಲರೂ ಕರ್ಕೊಂಡು ಆಫೀಸಿಗೆ ಬಂದ್ಬಿಡು ಅಂತ. ಯಾಕೆ ಏನು ಅಂತ ಕೇಳಿದೆ, ಎಲ್ಲರೂ ಕೂಡ ಆಫೀಸ್ಗೆ ಹೋಗ್ತಾರೆ, ಕರ್ಣ ಮಾತ್ರ ಇಲ್ಲ, ಸಾಹಿತ್ಯ ಕೂಡ ಆಫೀಸ್ಗೆ ಹೋಗ್ತಾಳೆ. ನಂತರ ಈ ಕಡೆ ಎಲ್ಲಿ ರೆಸಿಗ್ನೇಷನ್ ಮಾಡೋಕ್ಕೆ ಫ್ಯಾಮಿಲಿ ಸಮೇತ ಬಂದಿದ್ರ, ಹೋ ಮೆಮೊರೇಬಲಾ ಇದೆಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲ ಬೋರ್ಡ್ ಮೆಂಬರ್ಸ್ ಕೂಡ ಅಲ್ಲೇ ಇದ್ದಾರೆ. ನಂತರ ಸಿಗ್ನೇಚರ್ ಹಾಕ್ಬಿಟ್ಟು ಹೊರಟ್ಬಿಡಿ ಅಂತ ಹೇಳ್ತಿದ್ರೆ, ನಮ್ಮ ಕರ್ಣ ಬರಬೇಕು, ಬರೋ ತನಕ ಹೋಗೋದಿಲ್ಲ, ನಮ್ಮ ಕರ್ಣ ಇಲ್ಲಿಗೆ ಬರೋಕೆ ಹೇಳ್ದ ಅದಕ್ಕೆ ಬಂದಿದ್ದೀವಿ ಅಂತ ಅಲ್ಲಿ ವನಜವರ ಗಂಡ ಕೂಡ ಹೇಳ್ತಿದ್ದಾರೆ. ಇಲ್ಲಿ ವಿನಯ್ ಅಬ್ಬರ ಜೋರಾಗಿದೆ. ಯಾವ ಕರ್ಣ, ಅವನು ಇಷ್ಟೊತ್ತಾದರೂ ಬಂದೇ ಇಲ್ಲ, ಬರಬೇಕಿತ್ತಲ್ವ ಇಷ್ಟೊತ್ತಿಗೆ, ಅವನಿಗೆ ಬೇಕಾಗಿಲ್ಲ, ರೆಸಿಗ್ನೇಷನ್ ಮಾಡಿ ಹೋಗಿ ಅಂತ ಹೇಳಿದಾನೆ ಅಂದರೆ ಅದನ್ನು ಸಂಭ್ರಮಿಸ್ತಾ ಇದ್ದಾನೆ. ನಿಮಗೂ ಮಗಂಗೂ ಆಗೋದೇ ಇಲ್ವಲ್ಲ, ಅವನು ಯಾಕೆ ಬಂದು ನಿಮ್ಮನ್ನು ಕಾಪಾಡ್ತಾನೆ, ಅವನಿಗೆ ಎಲ್ಲಿ ಕುಡ್ಕೊಂಡು ಎಲ್ಲೋ ಪಾರ್ಟಿ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ ಅಂತ ಹೇಳ್ತಿದ್ದಾರೆ. ಈ ರೀತಿ ಎಲ್ಲ ನಮ್ಮ ಅಣ್ಣನ ಬಗ್ಗೆ ಮಾತಾಡಬೇಡ ಅಂತ ಭರತ್ ಹೇಳ್ತಾ ಇದ್ರೆ, ಹೌದಾ ಮಾತಾಡಬಾರ್ದು, ಹಾಗಿದ್ರೆ ಎಲ್ಲಿ ಹಿಂದೆ ಇದ್ದಾನ, ಎಲ್ಲ ಉಸ್ಕೊಂಡಿದ್ದಾನೆ ಅಂತ ತುಂಬಾ ಹಗುರವಾಗಿ ಮಾತನಾಡ್ತಿದ್ದಾರೆ ಈ ಕಡೆ ವಿನಯ್. ಅಷ್ಟರಲ್ಲಿ ಇನ್ನೇನು ರೆಸಿಗ್ನೇಷನ್ಗೆ ಸಿಗ್ನೇಚರ್ ಮಾಡಿಬಿಡೋಣ, ಟೈಮ್ ಆಗ್ತದೆ ಅಂತ ರೆಸಿಗ್ನೇಷನ್ ಮಾಡೋಕ್ಕೆ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಅರುಂಧತಿ ಅವರು ಕರ್ಣ ಬರೋ ತನಕ ಮಾಡಬೇಡಿ ಅಂತಾರೆ. ಇನ್ನು ಎಷ್ಟೊತ್ತು ವೆಯ್ಟ್ ಮಾಡೋಕ್ಕಾಗತ್ತೆ ಅಂತದಾಗೆ ಕರ್ಣ ಅಬ್ಬರದ ಎಂಟ್ರಿ ಕೊಡ್ತಾರೆ. ಎಂಟ್ರಿ ಕೊಟ್ಟಿದ್ದೆ ಬರ್ತಿದ್ದಾಗ ಈ ಕಡೆ ತನ್ನ ಅವರ ತಮ್ಮ ಭರತ್ ಅಂತೂ ಅಣ್ಣನ ಬಗ್ಗೆ ಹಾಡಿ ಕೊಂಡಾಗೋಡುದ್ರ ಮುಖಾಂತರ ಒಂದಷ್ಟು ಮಸ್ತ್ ಮಾಸ್ ಡೈಲಾಗ್ಸ್ನೇ ಹೊಡಿತಿದ್ದಾರೆ ಕರ್ಣನ ಮೇಲೆ. ಏನು ಇಷ್ಟೊಂದರೆಲ್ಲ ಡೈಲಾಗ್ಸ್ ಹೊಡಿತಿದ್ರೆ, ಎಲ್ಲ ಉಸ್ಕೊಂಡು ಕೂತ್ಕೊಂಡಿದ್ದಾನೆ ಅಂತ ವಿನಯ್ ಹೇಳ್ತಿದ್ರೆ, ಬಂದಿದ್ದಾಯ್ತು, ಇನ್ನೂ ಅವನ ಸುಂಟರ ಗಾಳಿ ಬಿರುಗಾಳಿನ ನಿನ್ನಿಂದ ಸಹಿಸ್ಕೊಳಕ್ ಆಗೋದಿಲ್ಲ, ಇಷ್ಟೊತ್ತು ಮಾತನಾಡಿ ಇನ್ನು ನಿನ್ನ ನಾಲ್ಗೆ ಕೂಡ ಅಲ್ಗಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಕಡೆ ವಿನಯ್ ಕರ್ಣನ ನೋಡ್ತಿದ್ದಾಗೆ ಒಂದಷ್ಟು ಮಾತುಗಳು ನಡೆಯುತ್ತೆ. ಕರ್ಣನ ಮುಂದೆ ಯಾವ ವಿನಯ್ ಆಟ ಕೂಡ ನಡೆಯೋದಿಲ್ಲ. ಈ ಕಡೆ ವಿನಯ್ನ ಆ ಕಡೆ ದಬ್ಬಿದ್ದೆ ಅಪ್ಪನ ಕೂರ್ಸದೆ ನಮ್ಮಪ್ಪನೇ ಇಲ್ಲಿಗೆ ಬೋರ್ಡ್ ಆಫ್ ಡೈರೆಕ್ಟರ್ ಅಂತ ಹೇಳ್ತಿದ್ದಾರೆ. ನಿಮ್ಗೆ ಯಾರ ಪರ್ಮಿಷನ್ ಕೂಡ ಬೇಕಾಗಿಲ್ಲ, ಯಾಕಂದರೆ ನೀವು ಯಾರು ಈಗ ಬೋರ್ಡ್ ಮೆಂಬರ್ಸೇ ಅಲ್ಲ ಅಂತ ಹೇಳ್ತಿದ್ದಾರೆ. Because ಎಲ್ಲರ ಒಂದು ಪಾರ್ಟ್ನರ್ಶಿಪ್ಪನ್ನು ಕ್ಯಾನ್ಸಲ್ ಮಾಡಿದ್ದಾನೆ. ಅದೇ ಕಾರಣಕ್ಕೆ ಬೆಳ್ಳಂಬೆಳಗ್ಗೆ ಕಾರಣ ಬೇರೆ ಕಡೆ ಹೋಗಿ ಏನೋ ಒಂದು ಅರೇಂಜ್ಮೆಂಟ್ ಮಾಡಿದ್ದಾನೆ. ಫೈನಲಿ ಅಪ್ಪನ ಜೊತೆ ಎಷ್ಟೇ ಮುನ್ಸಿದ್ರು ಕೂಡ ಅಪ್ಪನ ಮರ್ಯಾದೆ ಕಾಪಾಡೋದ್ರಲ್ಲಿ ಎತ್ತಿದ ಕೈ ಕರ್ಣ ಅಂತಾನೆ ಹೇಳ್ಬೋದು. ಈ ಕಡೆ ಕರ್ಣನನ್ನ ನೋಡಿದ್ದೆ ಮನೆಯವ್ರು ಎಲ್ಲೂ ಖುಷಿ ಆಗೋದ್ರ ಜೊತೆಗೆ ಅಪ್ಪಂಗಂತೂ ಫುಲ್ ಖುಷಿ ಆಗ್ತದೆ. ಹಾಗಾದ್ರೆ ಏನಾಗ್ಬೋದು ಮುಂದೆ, ಯಾವ ರೀತಿ ಕತೆ ಸಾಗುತ್ತೆ? ಈ ಕಡೆ ಅಪ್ಪನ ಜೊತೆ ಮಾತಾಡ್ತಾನ ಕರ್ಣ? ಖಂಡಿತ ಅಪ್ಪನ ಜೊತೆ ಮಾತಾಡೋದಿಲ್ಲ. ಬಟ್ ಅಪ್ಪನ ಜೊತೆ ಎಂದೂ ಕೂಡ ಬಲಗೈಯಾಗಿ.